ಗಣೇಶ ಶಾರದಾ ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಈ ಅಡಿಕ್ಟ್ಗಳು, ನೀವೇನು ಹೇಳ್ತೀರಿ, ವ್ಯಸನಗಳು, ಅಡಿಕ್ಷನ್, ಆ ಅಡಿಕ್ಷನ್ನಿಂದ ಹೊರಗೆ ಬರೋದು ಹೇಗೆ, ಈ ವ್ಯಸನಗಳಿಂದ ಗಂಡಂದಿರು, ಮಕ್ಕಳು ಮತ್ತು ಸಂಬಂಧಪಟ್ಟವ್ರು ಯಾರೇ ಇರಲಿ, ವ್ಯಸನ ಅಂದರೆ ಬರೀ ಆಲ್ಕೋಹಾಲು, ಸಿಗರೇಟು, ಗುಟ್ಕಾ, ಟಬಾಕೋ ಅಷ್ಟೇ ಅಲ್ಲ, ಇತ್ತಿತ್ತಲಾಗಿ ಈ ಮೊಬೈಲ್ ಕೂಡ ಒಂದು ವ್ಯಸನ. ಅಂದರೆ ಮಕ್ಕಳಲ್ಲಿ ವಿಡಿಯೋ ಗೇಮ್, ಈ ವಿಡಿಯೋ ಗೇಮಿಂದ ಮಕ್ಕಳನ್ನ ಹೆಂಗೆ ಹೊರಗೆ ತರೋದು ಅನ್ನೋದೇ ದೊಡ್ಡ ವಿಚಾರ ಆಗ್ಬಿಟ್ಟಿದೆ ಇವತ್ತು. ನಿಮಗೆ ಗೊತ್ತಿದೆ ಏನದು, 2020ರಲ್ಲಿ ಕೊರೋನಾ ಬಂತು. ಆ ಸಂದರ್ಭದಲ್ಲಿ ಮಕ್ಕಳು ಶಾಲೆಗೆ ಹೋಗಲಿಲ್ಲ. ಹೆಚ್ಚು ಕಡಿಮೆ 1.5 ವರ್ಷ, 2020 ಹೋಯಿತು, 21 ಅರ್ಧನೇ ಹೋಗಿತ್ತು ಆಲ್ರೆಡಿ. ಆ ನಂತರ ಸಣ್ಣ ಪುಟ್ಟದಾಗ ಅಲ್ಲಲ್ಲಲ್ಲಿ ಎಲ್ಲೆಲ್ಲಿ ಸೇಫ್ ಇದೆ ಅಲ್ಲಿ ಶಾಲೆಗಳನ್ನ ಸ್ಟಾರ್ಟ್ ಮಾಡಿದರು. ಈ ನಡುವೆ ಮಕ್ಕಳ ವಿದ್ಯಾಭ್ಯಾಸ ಹಾಳಾಗಬಾರ್ದು ಅಂಥೇಳಿ ಎಲ್ಲರೂ ಆನ್ಲೈನ್ ಕ್ಲಾಸನ್ನು ತಗೊಂಡ್ರು. ಆ ಸಂದರ್ಭದಲ್ಲಿ ಎಷ್ಟೋ ಮಕ್ಕಳಿಗೆ ಮೊಬೈಲ್ ಇರಲಿಲ್ಲ. ಅವ್ರಿಗೇನಾಯಿತು ಅಂತಂದರೆ, ಈ ನಮ್ಮ ಕಡೆ ಹಳ್ಳಿ ಕಡೆ ಹೇಳ್ತಾರೆ ಏನಂದರೆ, ಮಂಗ್ಯಾಗ ಶೆರೆ ಕುಡಿಸ್ದಂಗಂತ. ಅಂದರೆ ಮಂಗನಿಗೆ ಶೆರೆ ಕುಡಿಸಿದ್ರೆ ಹೇಗೆ ಆಡುತ್ತೋ ಆ ರೀತಿಯಾಗಿ ಮಕ್ಕಳ ಕೈಯಲ್ಲಿ ಮೊಬೈಲ್ ಬಂದ್ಬಿಡ್ತು. ಅವ್ರು ಕೇವಲ ಅದನ್ನು ಅದಕ್ಕಷ್ಟೇ ಉಪಯೋಗಿಸ್ಕೊಳ್ಳಿಲ್ಲ, ಅದನ್ನು ಅದರಲ್ಲಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅದೊಂದು ವ್ಯಸನ ಆಗೋಗ್ಬಿಡ್ತು. ಇವತ್ತು ಯಾವುದೋ ನಾನು ನೋಡ್ತಿರ್ತೀನಿ, ಮೊದಲೆಲ್ಲ ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ತಾಯಂದಿರೆಲ್ಲ ಏನು ಮಾಡೋರು, ಹೇಳ್ತಿರ್ತಾರೆ, ನಾನಿನ್ನ ಚಂದಪ್ಪನ ತೋರಿಸ್ಕೊಂಡು ಊಟ ಮಾಡಿಸ್ತಿದ್ನಪ್ಪ ಮುಂದೆ ಮನೆ ಮುಂದೆ ಕುಂತ್ಕೊಂಡು ಅಂಥೇಳಿ. ಈಗ ಚಂದಪ್ಪ ಅಂದರೆ ಚಂದಮಾಮ, ಚಂದಮಾಮನ ಯಾರೂ ತೋರ್ಸೋಕೆ ಹೋಗಲ್ಲ, ಮೊಬೈಲ್ ಕೊಟ್ಬಿಡ್ತಾರೆ, ರೈಮ್ಸ್ ಹಚ್ತಾರೆ, ಮೊಬೈಲಲ್ಲೇ ಮಕ್ಕಳನ್ನ ಮೊಬೈಲ್ ಮುಂದೆ ಇಟ್ಕೊಂಡು ಮಕ್ಕಳಿಗೆ ಊಟ ಮಾಡಿಸ್ತಾರೆ. ಅಲ್ಲಿಂದ ಸ್ಟಾರ್ಟ್ ಆಗತ್ತೆ ಫಸ್ಟು. ಆ ಚಟ ಬೀಳಿಸೋರೆ ಮೊದಲಿಗೆ ತಾಯಂದ್ರು ಅಂದ್ರೆ ತಪ್ಪಲ್ಲ, ನಾನು ನೇರವಾಗಿ ಹೇಳ್ತಿದ್ದೀನಿ, ಇದು ಕಷ್ಟ. ಆದರೆ ಅದನ್ನು ಏನು ಮಾಡ್ಬೇಕು ಹಂಗಂದರೆ, ಈ ರೀತಿಯ ವ್ಯಸನಗಳು ಕೇವಲ ಮೊಬೈಲಲ್ಲ, ಈ ಎಲ್ಲ ರೀತಿಯ ವ್ಯಸನಗಳಿಂದ ಇವತ್ತು ಮನುಷ್ಯ ಸಾಕಷ್ಟು ಸಂಕಟವನ್ನು ಪಡ್ತಾಯಿದ್ದಾರೆ. ಕೇವಲ ವ್ಯಸನಗಳಿಂದ ಅವರಷ್ಟೇ ಹಣವನ್ನು ಕಳ್ಕೊಳ್ತಾ ಇಲ್ಲ, ಅವರು ಅತ್ಯಮೂಲ್ಯವಾದಂಥ ಸಮಯವನ್ನು ಅವರು ಕಳ್ಕೊಳ್ತಿದ್ದಾರೆ. ಜೊತೆಗೆ ಆ ಒಂದು ಏನೋ ಒಂದು ಬಾಂಧತ್ವ ಇತ್ತಲ್ಲ, ನಮ್ಮಲ್ಲಿ ಭ್ರಾತೃತ್ವದ ಬಾಂಧತ್ವ ಏನು ಬಾಂಧವ್ಯತೆ ಇತ್ತಲ್ಲ, ಆ ಬಾಂಧವ್ಯಗಳು ಕೂಡ ಹಾಳಾಗೋಗ್ಬಿಟ್ಟವೆ. ಹಂಗಾರೆ ಏನು ಮಾಡಬೇಕು ಅನ್ನುವಂಥ ತುಂಬ ಜನರ ಪ್ರಶ್ನೆ ಆಗಿದೆ. ಭಾಳಷ್ಟು ಜನ ಬರ್ತಾರೆ ನಮ್ಮ ಹತ್ರ, ಇಲ್ಲ ಗುರುಜಿ ನನ್ನ ಗಂಡ ಕುಡಿತಿದ್ದಾನೆ, ನಮ್ಮ ಅಣ್ಣ ಹಿಂಗೆ, ನಮ್ಮ ತಮ್ಮ ಹಿಂಗೆ, ನಮ್ಮ ಮಗಳು ಹಿಂಗೆ, ನಮ್ಮ ಮಗಳು ಮೊಬೈಲೇ ಬಿಡಲ್ಲ, ಮೊಬೈಲ್ ಫೇಲ್ ಆಗಿಬಿಟ್ಲು ನನ್ನ ಮಗಳು, ಈ ರಾತ್ರಿ ಎಲ್ಲ ಚಾಟಿಂಗ್ ಮಾಡ್ತಾಳೆ, ಕೇಳಿದ್ರೆ ಚೀರಾಡ್ಬಿಡ್ತಾಳೆ, ಕೂಗಾಡ್ಬಿಡ್ತಾಳೆ, ಊಟನೇ ಬಿಡ್ತಾಳೆ, ಮನೆ ಬಿಟ್ಟು ಹೋಗ್ಬಿಡ್ತಾಳೆ. ಈ ರೀತಿಯಾದಂತಹ ಘಟನೆಗಳನ್ನು ನಾನು ದಿನಪೂರ್ತಿ ನೋಡ್ತಿರ್ತೀವಿ. ಯಾವತ್ತೂ ಒಂದಿನದ ವಿಚಾರ ಅಲ್ಲ, ಡೈಲಿ ನನ್ನ ಹತ್ರ ಕಂಪ್ಲೇಂಟ್ಸ್ ಬರುತ್ತೆ. ಅದಕ್ಕೆ ಈ ಒಂದು ವಿಡಿಯೋ ಮೂಲಕ ಅದನ್ನು ಏನು ಮಾಡಬೇಕು, ಹಂಗಾರೆ ವ್ಯಸನಗಳನ್ನು ಬಿಡಿಸೋದು ಹೇಗೆ ಅನ್ನೋದನ್ನು ನಿಮ್ಗೆ ಸೂಕ್ಷ್ಮವಾಗಿ ಹೇಳ್ಕೊಡ್ತೀನಿ. ಸಿಂಪಲ್ ಆಗಿದೆ, ಮನೆಯಲ್ಲೇ ಮಾಡಿ. ಏನು ಮಾಡಬೇಕು? ಮೊದಲಿಗೆ ಯಾರು ಅಡಿಕ್ಷನ್ಗೆ ಒಳಗಾಗಿದ್ದಾರೆ ಅವರನ್ನು ಕುತ್ಕೊಂಡು ಆರಾಮಾಗಿ ಮಾತಾಡಿಸಿ, ಯಾಕಪ್ಪ ಏನು ಅನ್ನೋದನ್ನ. ಮತ್ತು ಅವ್ರ ಜೊತೆ ಅವರು ಯಾರ ಜೊತೆಗೆ ಇರ್ತಾರೆ ಅಂತಿದೆಯಲ್ಲ, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಕಲೆ ಹಾಕ್ಕೊಳ್ಳಿ. ಮತ್ತು ಕೆಲವೊಂದಿಷ್ಟು ಅತಿರೇಕದ ವರ್ತನೆಗಳಾದಾಗ ವೈದ್ಯರ ಸಲಹೆಯನ್ನು ಕೂಡ ಪರಿಗಣಿಸಬೇಕಾಗತ್ತಿಲ್ಲಿ. ಮತ್ತು ಒಂದು ಹೇಳಬೇಕು ಅಂದರೆ ಇದು ಇಂಟೆನ್ಷನ್ ಇರಬೇಕು, ಅಂದರೆ ಒಂದು ಏನಾದರೂ ಗುರಿ ಇರಬೇಕು, ಇಲ್ಲ ನಂಗೆ ಇದು ಮಾಡ್ತೀನಿ ಅಂತ, ಮತ್ತು ನಂಬಿಕೆ ಇರಬೇಕು. ಯಾಕಂದರೆ ಕುಟುಂಬ ಭಾಳ ತುಂಬ ಮುಖ್ಯ ಇವತ್ತಿನ ದಿನಗಳಲ್ಲಿ. ಕುಟುಂಬ ಇಲ್ಲದೇ ಏನೂ ಮಾಡೋಕ್ಕಾಗಲ್ಲ, ಯಾರೋ ಬಂದು ಇದನ್ನು ಮಾಡೋಕ್ಕಾಗಲ್ಲ, ಕುಟುಂಬದವರೇ ಮಾಡಬೇಕು. ಮತ್ತು ಎಲ್ಲೆಲ್ಲಿ ಹಂಗಂದರೆ ಒಂದಿಷ್ಟು ಜನರಿಗೆ ಇರ್ತದೆ ಏನಂತ, ಈ ವ್ಯಸನಗಳ ಜೊತೆ ಈ ನಾನ್ ವೆಜ್ ತಿನ್ನೋದು ಕೂಡ ಒಂದು ಚಟ ಹಾಕ್ಬಿಟ್ಟಿರುತ್ತೆ. ಆ್ಯಕ್ಚುಲಿ ಅವ್ರ ಪೂರ್ವಜ ಯಾರು ನಾನ್ ವೆಜ್ ತಿಂತಿರೋದಿಲ್ಲ, ಎಲ್ಲೋ ಸಮಸ್ಯೆ ಆಗಿರುತ್ತೆ, ಸಹವಾಸ ದೋಸ್ತಿಂದ ಕಲ್ತಿರ್ತಾರೆ. ಬಟ್ ಅವ್ರಿಗೂ ಕೂಡ ಬಿಡಬೇಕು ಅಂತಿರ್ತಾರೆ. ಅವರೇ ಹೇಳ್ತಾರೆ, ಗುರುಗುರುಜಿ ನಾನು ಬಿಡಬೇಕಂತಿದ್ದೀನಿ, ಆಗ್ತಾ ಇಲ್ಲ ಅಂತ. ಅವರು ಕೂಡ ಇದನ್ನು ನಾನು ಹೇಳುವಂತಹ ಒಂದು ಸುಲಭ ಪರಿಹಾರಗಳನ್ನು ಮಾಡ್ಕೊಳ್ಳಿ, ನೀವು ನಿಮ್ಮಲ್ಲಿ ನಿಮಗೆ ಬದಲಾವಣೆ ಆಗೋಗುತ್ತೆ. ಹಾಗಂದ್ರೆ ಏನು ಮಾಡಬೇಕು ಅಲ್ವಾ? ಅವಾಗ ಏನು ಮಾಡ್ಬೇಕು ಅದನ್ನ ನಾನು ಹೇಳ್ತೀನಿ ಕೇಳ್ರಿ. ನಿಮಗೆ ಮೊದಲಿಗೆ ನಿಮ್ಮ ಮನೆಯ ನಾಲ್ಕು ದಿಕ್ಕುಗಳನ್ನು ನೆನಪು ಮಾಡ್ಕೊಳ್ಳಿ. ನಾಲ್ಕು ದಿಕ್ಕುಗಳು ಹೇಗಿದ್ದಾವೆ? ಉತ್ತರ, ದಕ್ಷಿಣ, ಪೂರ್ವ ಮತ್ತು ಪಶ್ಚಿಮ ಅಲ್ವಾ? North, south, east or west. ಇಲ್ಲಿ ಏನು ಮಾಡಬೇಕು ನೀವು? ಸೌತ್ ವೆಸ್ಟ್ ವೆಸ್ಟ್ ಅಂತ ಬರುತ್ತೆ, ಅಂದರೆ ದಕ್ಷಿಣ ಪಶ್ಚಿಮ. ದಕ್ಷಿಣ ಮತ್ತು ಪಶ್ಚಿಮದ ನಡುವೆ ಇರುತ್ತಲ್ಲ, ನೀವೇನು ಹೇಳ್ತೀರಿ ನೈಋತ್ಯ ಮೂಲೆ ಅಂತ ಹೇಳ್ತೀರಿ. ಆ ನೈಋತ್ಯ ಮೂಲೆ ಇನ್ನೊಂದು ಕಡೆ ಏನು ಮಾಡಿ, ಅವ್ರನ್ನ ಇರಕ್ಕೆ ಬಿಡಿ. ಅವ್ರು ಯಾರಿದಾರಲ್ಲ ಅವ್ರನ್ನ ಅಲ್ಲಿ ಇರಕ್ಕೆ ಬಿಡಿ. ಅಂದರೆ ಅವ್ರ ನೈಋತ್ಯಕ್ಕೆ ಮುಖ ಮಾಡಿ ಅವ್ರು ಕೂತ್ಕೊಳ್ಳಿ, ಹಾಗೆ ಒಂದು ವ್ಯವಸ್ಥೆ ಮಾಡಿ. ಜೊತೆಗೆ ನೀವೇನು ಮಾಡಬೇಕು, ಅವ್ರು ಯಾವ್ಯಾವ ಚಟಗಳನ್ನು ಮಾಡ್ತಾರೆ ನೋಡಿ, ಯಾವ್ಯಾವ ವ್ಯಸನಕ್ಕೆ ಅವರು ದಾಸರಾಗಿದ್ದಾರೆ, ಆ ವ್ಯಸನಗಳ ಚಿತ್ರಪಟಗಳನ್ನು ಆ ದಿಕ್ಕಿನ ಗೋಡೆಗೆ ಅಂಟಿಸಿ, ಅವ್ರಿಗೆ ಕಾಣಬೇಕದು. ನೆನ್ಪಿಟ್ಕೊಳ್ಳಿ, SWW, south west west ಅಂದರೆ ನೈಋತ್ಯದ ನೈಋತ್ಯ ಮೂಲೆ. ಅರ್ಥ ಆಯ್ತಾ? ಈಗ ಹೆಂಗಿರುತ್ತೆ ಅಂದರೆ ದಕ್ಷಿಣ ಪಶ್ಚಿಮ ಅಂತ ಹೇಳ್ತೀರಿ, ನೈಋತ್ಯ ಮೂಲೆ ಅಂತ ಹೇಳ್ತೀರಿ. ನೈಋತ್ಯ ಅಂದರೆ ಅರ್ಥ ಆಗುತ್ತೆ ಅನ್ಕೊತೀನಿ ನಾನು ಎಲ್ಲರಿಗೂ. ಸೌತ್ ವೆಸ್ಟ್, ಅದರಲ್ಲೂ ಒಂದಿಷ್ಟು ಕೋನದಲ್ಲಿ ಅದನ್ನು ಮಾಡ್ಕೋಬೇಕು. ನಾನು ಸ್ಕ್ರೀನಲ್ಲಿ ಬರುತ್ತೆ, ಅದನ್ನು ಮಾಡಿ, ಸ್ಕ್ರೀನಲ್ಲಿ ಬರುತ್ತೆ, ಅದನ್ನು ತೋರಿಸ್ತೀನಿ ಆ ಚಿಹ್ನೆನ, ಆ ಚಿಹ್ನೆಯಲ್ಲಿ ಮಾಡಿ. ಅದನ್ನೇನು ಮಾಡಬೇಕು, ಅಲ್ಲಿ ಅವುಗಳನ್ನು ಅಂಟಿಸಿ. ಈಗ ಮೊಬೈಲ್ ಆಡ್ತಿದ್ದಾರಾ, ಅವ್ರಿಗೊಂದು ಆಗ್ತಿದೆಯಾ, ಅಲ್ಲಿ ಅದನ್ನು ಅಂಟಿಸ್ಬೇಕು. ಆಮೇಲೆ ಹೊರಗಡೆ ಏನಿರುತ್ತಲ್ಲ, ಆಮೇಲೆ ಅವ್ರನ್ನ ಆದಷ್ಟು ಮಟ್ಟಿಗೆ ಅವ್ರನ್ನ ಮಾತಾಡಿಸ್ತಾ ಇರಿ. ಯಾವಾಗ ಅವಾಗ ಅವಾಗ ಅವ್ರ ಜೊತೆ ಸಂಭಾಷಣೆ ಮಾಡಿ, ಒಳ್ಳೊಳ್ಳೆ ವಿಚಾರಗಳನ್ನು ಮಾತಾಡಿ ಅವ್ರ ಜೊತೆಗೆ. ಅವ್ರು ಬೇಯಲಿ ನಿಮ್ಮನ್ನು, ನಾನು ಬೇಡ ಅಂತಿಲ್ಲ. ಆಮೇಲೆ ಒಂದು ವೇಳೆ ಅವ್ರೇನೋ ಆಲ್ಕೋಹಾಲಿಕ್ ಅಂದರೆ ಸಾರಾಯಿ ಕುಡಿತಾ ಇದ್ದರೆ, ಆ ಒಂದು ಏನಿದೆ ನಾನು ಹೇಳಿದ್ನಲ್ಲ SWW S south west west, ಅಲ್ಲಿ ಆ ಒಂದು ಬಾಟ್ಲಿಗಳು ಅವ್ರೇನಾದ್ರು ಖಾಲಿ ಬಾಟ್ಲಿ ಇರುತ್ತಲ್ಲ, ಆ ಬಾಟ್ಲಿನ ಇಡಿಯಲ್ಲಿ ನೋಡಿ ಮಜಾ ನೀವು ಹೆಂಗಿರುತ್ತೆ ಅಂತ ನಿಮ್ಗೆ ಅನ್ಸ್ಬೋದು. ಏನ್ರಿ ಗುರುಜಿ ಮನೆಯಲ್ಲಿ ಬಾಟ್ಲಿಗಳು ಇಡೋಕ್ಕೆ ಹೇಳ್ತಿದ್ದೀರಾ ಅಂತ ಹೇಳಬೇಕು. ಆದರೆ ಇದು ನಿಜ. ಈ ರೀತಿಯಾಗಿ ಮಾಡಿಕೊಂಡಾಗ ಅದನ್ನು ನಾವು ಮಾಡಬೇಕು. ಇನ್ನು ನಾನಿಲ್ಲೊಂದು ಈಗ ನಮ್ಮ ಸ್ಕ್ರೀನ್ ಮೇಲೆ ಒಂದು ರೌಂಡಾಗಿ ಒಂದು ಚಿತ್ರ ಬರುತ್ತೆ, ನಿಮ್ಗೆ ಕಾಣುತ್ತೆ, ಇಲ್ಲಿ ಬರ್ತಾ ಇದೆ. ಅದನ್ನು ನೋಡಿ, ಅದನ್ನು ನೋಡಿಬಿಟ್ಟು ನೀವು ಆ ರೀತಿಯಾಗಿ ಒಂದು ತಿಳ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೆನ್ಪಿಟ್ಕೊಳ್ಳಿ, ಇಲ್ಲೊಂದು ರೌಂಡ್ ಬರಿಬೇಕು, ವೃತ್ತಾಕಾರವನ್ನು ಒಂದು ಹಾಳೆಯನ್ನು ತೆಗೆದುಕೊಳ್ಳಿ, ಒಂದು ರೌಂಡನ್ನು ಬರೀರಿ. ಅದರೊಳಗೆ ನಾನಿಲ್ಲಿ ಕೊಟ್ಟಿರುವಂತಹ ಅದೇ ಟೈಪ್ ನೀವು ಕೂಡ ಬರೀರಿ. ಮತ್ತು ಅದರ ಸುತ್ತಲೂ ಕೂಡ ನೀವೇನು ಮಾಡಿ, ಅವರು ವ್ಯಸನಗಳನ್ನು ಬರೆದು ಆ ಒಂದು ಏನು ಪೋಸ್ಟರ್ ಇದೆ ಅದನ್ನು ಗೋಡೆಗಂಟಿಸಿ. ಇದರಿಂದಾಗಿ ಅವ್ರಿಗೇನಾಗುತ್ತೆ, ಚಟಗಳಿಂದ ಮುಕ್ತಿ ಸಿಗ್ತಾರೆ. ನಿಮ್ಗೆ ವಿಚಿತ್ರ ಅನ್ನಿಸ್ಬೋದು, ಏನಪ್ಪ ಬರೀ ಒಂದು ಪೋಸ್ಟರ್ ಹಚ್ಚಿಬಿಟ್ರೆ ಚಟ ಬಿಟ್ಬಿಡ್ತಾರಾ ಅಂತ. ನಿಜವಾಗ್ಲೂ ನೀವು ಮಾಡಿ ನೋಡಿ ಬೇಕಾದರೆ ಅವರನ್ನು. ಯಾಕೆ ಹೇಳಿದ್ದೆ ಅಂತಂದರೆ, ಈ ದಿಕ್ಕುಗಳಿದೆಯಲ್ಲ, ಈ ದಿಕ್ಕುಗಳಲ್ಲಿ ಬಹತ್ತರವಾದಂಥ ಒಂದು ಶಕ್ತಿ ಇದೆ ರೀ. ನಾವು ಸುಮ್ಮನೆ ನಮ್ಮ ಹಿರಿಯರು ಮಾಡಿಲ್ಲ. ಪೂರ್ವಕ್ಕೆ ಯಾಕೆ ಮುಖ ಮಾಡಿ ಮನೆಗಳನ್ನು ಕಟ್ತಿದ್ರು? ಯಾಕಂದ್ರೆ ಪಾಸಿಟಿವ್ ಎನರ್ಜಿ, ಸೂರ್ಯ, ಈ ಸೃಷ್ಟಿ ನಿಂತಿರೋದೇ ಸೂರ್ಯನ ಮೇಲೆ. ಇವತ್ತು ಒಂದೊಂದು ಕಣನೂ ಈ ಒಂದು ಏನಾದರೂ ಇವತ್ತು ಒಂದು ಮಗ್ಗು ಹೂವಾಗಿ ಅರಳಬೇಕು ಅಂದರೆ ಸೂರ್ಯ ಬೇಕು. ನಮ್ಮ ನವಗ್ರಹಗಳಿಲ್ಲದೆ ಏನೂ ಮಾಡೋಕ್ಕಾಗಲ್ಲ ರೀ. ಜೊತೆಗೆ ನಾವು ಈ ಒಂದೇನು ವಾಸ್ತು ಅಂತ ಹೇಳ್ತೀವಲ್ಲ, ಈ ವಾಸ್ತು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇದೇ ಕ್ಷೇತ್ರದಲ್ಲಿ ಇದನ್ನೇ ಮಾಡಿ ಅಂತ ಯಾಕೆ ಹೇಳಿದ್ದಾರೆ ಅಂದರೆ ಪಾಸಿಟಿವ್ ಎನರ್ಜಿ ಆಗುತ್ತೆ. ಒಂದು ವೇಳೆ ನೀವು ಅವ್ರೇನಾದರೂ ನೋಡಿ, ಈಗ ನಾನು ಹೇಳಿದ್ನಲ್ಲ ಆ ದಿಕ್ಕಲ್ಲಿ ಅವ್ರನ್ನ ಕುಂದರ್ಸಿ ನೋಡಿ, ಅವ್ರು ಅಂತಾರೆ ಇಲ್ಲ ಇಲ್ಲ ನಾನು ಕುಡಿಯೋಕ್ಕೆ ಮಜಾನೇ ಬರ್ತಾ ಇಲ್ಲ ಅಂತ. ನಿಜವಾಗ್ಲೂ ಇದು ನಡೀತಿರೋದಿದು, ನಾನು ಸುಮ್ಮನೆ ಹೇಳ್ತಿಲ್ಲ. ಏನು ಬೇಕಂದ್ರೆ ಅವ್ರು ಅಂತ ಯಾರೋ ತುಂಬ ಮನೇಲಿ ಬಂದು ಕುತ್ಕೊಂಡಿರ್ತಾರೆ, ಆ ಕಡೆ ಕುತ್ಕೊಂಡಿರ್ತಾರೆ ನೋಡ್ರಿ, ಉತ್ತರ ಕೂತ್ಕೊಂಡಿರ್ತಾರೆ, ದಕ್ಷಿಣ ಕೂತ್ಕೊಂಡಿರ್ತಾರೆ, ಬೇರೆ ಎಲ್ಲರೂ ಕೂತ್ಕೊಂಡಿರ್ತಾರೆ. ನಾನು ಹೇಳಿದಲ್ಲ, ಈಗ ತೋರಿಸ್ತೀನಲ್ಲ, ಈ ದಿಕ್ಕಲ್ಲಿ ಕುಂದ್ರಿಸಿ ನೋಡಿ ಅವ್ರನ್ನ. ಅವ್ರು ಇಲ್ಲಪ್ಪ ನೀನು ಕುಡಿತೀಯಾ ಕುಡಿ ಅಂತ ಹೇಳ್ರಿ. ಒಮ್ಮೆ ವಿರೋಧ ಮಾಡಿದ್ರೆ ನಿಮ್ಗೆ ಜಗಳ ಆಗ್ಬಿಡುತ್ತೆ ಮನೇಲಿ, ಹೌದಲ್ವಾ?
ಆಗತ್ತೆ ತಾನೆ? ಅವ್ರು ಯಾರೋ ಏನೋ ಚಟ ಮಾಡ್ತಿರ್ತಾರೆ, ಆಯ್ತಪ್ಪ ನೀನು ಅಲ್ಲೋ ಕುತ್ಕೋ, ಅವ್ರಿಗೆ ಹೇಳಕ್ಕೆ ಹೋಗ್ಬೇಡಿ ನಾನು ಹಿಂಗೆ ಮಾಡಿದ್ದೀನಿ ಅಂತ, ಏನಾಗಲ್ಲ. ಮನೇಲಿ ಪೋಸ್ಟರ್ ಹಚ್ಚಿ, ಸುಮ್ಮನೆ ಹಚ್ಚಿ ಪೋಸ್ಟರ್ಸ್, ಅವ್ರಿಗೆ ಕಾಣಲಿ ಅದು ಈ ಥರ ಇದೆಯಲ್ಲ ಅಂತ ಕಾಣಬೇಕು, ಕಾಣಬೇಕು ಒಂದು. ಮತ್ತು ಎರಡನೇ ಪೋಸ್ಟರ್ ಏನಿದೆ ನಾನು ಹೇಳಿದ್ದನ್ನೆಲ್ಲ ಆ ಒಂದು ಪೋಸ್ಟರ್ನ ಅಲ್ಲಿ ಹಚ್ಚಿ, ಮತ್ತು ದಿಕ್ಕನ್ನು ಕೂಡ ನಾನು ಸರಿಯಾಗಿ ತೋರಿಸ್ತೀವಿ ಸ್ಕ್ರೀನಲ್ಲಿ, ಆ ಸ್ಕ್ರೀನಲ್ಲಿ ಬರುವಂಥ ದಿಕ್ಕನ್ನು ನೋಡ್ಕೊಳ್ಳಿ. ನಾನೇನು ಇಲ್ಲಿ ಕೊಡ್ತಾ ಇದ್ದೀನಿ ಇದನ್ನು ಸರಿಯಾಗಿ ಪಾಲನೆ ಮಾಡಿ, ಜೊತೆಗೆ ಪಾಸಿಟಿವ್ ಎನರ್ಜಿಯನ್ನು ಇದನ್ನು ಮಾಡ್ಕೊಳ್ಳಿ. ಇದು ಏನು ಇದಾದ ನಂತರ ಒಂದು ವೇಳೆ ನಿಮ್ಗೆ ಅದನ್ನು ಏನು ಮಾಡಬೇಕು ಹಂಗಾದರೆ ಅದು ಹರಿದೋಗ್ಬಿಡುತ್ತೆ ಅಲ್ವಾ ಅನ್ನುವಂಥ ವಿಚಾರ ಬಂತು, ಹರಿದು ಬಿಡ್ತಾರೆ ಅವರು ಅಂತ. ಆಗ ಏನು ಮಾಡಬೇಕು ಅಂದರೆ ಆ ಪೋಸ್ಟರನ್ನು ಮಾಡ್ಕೊಳ್ಳಿ. ನೆನ್ಪಿಟ್ಕೊಳ್ಳಿ, ಒಂದು ರೌಂಡಾಗಿರುವಂಥ ದಪ್ಪ ಒಂದು ಬ್ಲೂ ಮಾರ್ಕಲ್ಲಿ ಒಂದು ದೊಡ್ಡದಾಗಿ ತೊಗೊಳ್ಳಿ, ಯಾವುದೋ ಒಂದು ದೊಡ್ಡ ಕಾರ್ಡ್ ಶೀಟಲ್ಲಿ ಅದನ್ನು ರೌಂಡಾಗಿ ಬರ್ಕೊಳ್ಳಿ. ನಾನೇನು ಕೊಟ್ಟಿರ್ತೀನಿ ಅದನ್ನೇ ಕೂಡ ಅದರಲ್ಲಿ ಬರೀರಿ. ಬರೆದ ನಂತರ ಅವ್ರು ಏನೇನು ಮಾಡ್ತಾರಲ್ವ, ನಿಮ್ಗೆ ಯಾವ ಭಾಷೆ ಬರುತ್ತೆ ಆ ಭಾಷೆ, ಕನ್ನಡ ಬಂದರೆ ಕನ್ನಡ, ಇಂಗ್ಲೀಷ್ ಬಂದರೆ ಇಂಗ್ಲೀಷ್, ಯಾವ ಭಾಷೆ ಬರುತ್ತೆ ನಿಮ್ಗೆ ಯಾವುದರಲ್ಲಿ ಫ್ಲೂಯೆಂಟ್ ಆಗಿದೆ ಅದು ಆ ಭಾಷೆಯಲ್ಲಿ ಬರ್ಕೊಳ್ಳಿ. ಬರೆದ್ಬಿಟ್ಟು ಅಲ್ಲಿ ಅಂಟಿಸಿ, ಒಂದು ವೇಳೆ ಅಂಟಿಸಿಲ್ಲ ಅವ್ರು ಹರಿದ್ರೆ ಮತ್ತೆ ಮಾಡಿ ಲ್ಯಾಮಿನೇಷನ್ ಮಾಡಿಬಿಡಿ. ಇನ್ನು ಮಕ್ಕಳಿಗೆ ಹೆಂಗೆ ಮಾಡೋದು, ಅವ್ರು ಕುತ್ಕೊಳ್ಳೋದೇ ಇಲ್ಲ ಅವರು ಅನ್ನುವಂಥ ಪ್ರಶ್ನೆ ಬಂತು. ಅಲ್ಲಿ ಕುತ್ಕೊಳ್ಳೋದೇ ಇಲ್ಲ ರೀ ಅವರು, ಎಲ್ಲಿ ಬೇಕಲ್ಲಿ ಕುತ್ಕೋತಾರೆ, ನನ್ನ ಮಗ ಬಂದು ಹಿಂಗೆ ಹೋಗಿ ಬಿಸಾಕ್ಬಿಡ್ತಾನೆ ಅಂತ ತುಂಬ ತಾಯಂದ್ರೆ ಒಂದು ಇದನ್ನಿದೆ, ಏನು ಕಂಪ್ಲೇಂಟ್ಸ್ ಇದೆ ಅಲ್ವಾ. ಅವ್ರಿಗೂ ಒಂದು ಉಪಾಯ ಇದೆ, ಹೇಳ್ತೀನಿ ಕೇಳ್ರಿ. ನಿಮ್ಮ ಮಗ ಬೆಳಗ್ಗೆ ಎದ್ದು ನೀರು ಕೇಳಿದ್ನ, ಅಮ್ಮ ನೀರು ಕೊಡು ಅಂತಂದ ಅಲ್ವಾ. ಆವಾಗ ನೀವೇನು ಆ ಲ್ಯಾಮಿನೇಟೆಡ್ ಪೋಸ್ಟರ್ ಇದೆಯಲ್ಲ ಅದನ್ನು ಅದರಲ್ಲಿ ತಟ್ಟಿ ಏನು ನೀವು ಸರ್ವ್ ಮಾಡ್ತಿರ್ತೀರಲ್ವ, ಅದ್ರ ಕೆಳಗಡೆ ಈ ಗ್ಲಾಸಿನ ಕೆಳಗಡೆ ಅದನ್ನ ಇಡಿ. ಅವನೇ ಆಗಲಿ ಬಂದು ಇಲ್ಲಪ್ಪ ಇಟ್ಟಿದ್ದೀನಿ ತೊಗೊಳ್ಳಿ ಅಂತ ಹೇಳಿ, ಅವ್ನು ಬರೀ ತೊಗೊಳ್ಳಿ, ಅದನ್ನು ಪಿಕಪ್ ಮಾಡಲಿ. ಆ ಗ್ಲಾಸ್ನ ಹಾಲಿದೆಯಾ ಆ ಗ್ಲಾಸ್ ಅದ್ರ ಮೇಲೆ ಇಡಿ, ಅವ್ನು ಪಿಕಪ್ ಮಾಡಲಿ, ಸಾಕು. ನಿಮಗೆ ಅದ್ಭುತವಾದ ಎನರ್ಜಿ ಬರುತ್ತೆ ರೀ. ಅವ್ನು ಹೆಂಗಾಗ್ತಾನೆ ನೋಡಿಬೇಕಂದ್ರೆ, ಮಗಳು ಹೆಂಗಾಗ್ತಾಳೆ. ನಾನು ಯಾಕೆ ಹೇಳ್ತಿದ್ದೆ ಅಂದರೆ, ಈ ದಿಕ್ಕುಗಳಲ್ಲಿರುವಂತಹ ಒಂದು ಎನರ್ಜಿ ಇದೆಯಲ್ಲ, ಅದನ್ನು ನಾವು ಪಾಸಿಟಿವ್ ಆಗಿ ಬಳಸ್ಕೋಬೇಕು. ಆವಾಗಲೇ ನಾವು ಮುಂದೆ ಉದ್ಧಾರ ಆಗಕ್ಕೆ ಸಾಧ್ಯ. ಆದ್ದರಿಂದ ನೀವೇನು ಮಾಡಬೇಕು, ನಾನು ಹೇಳಿದ್ದನ್ನೆಲ್ಲ ಸರಿಯಾಗಿ ಮಾಡಿ, ಭಾಳ ಏನೂ ಮಾಡೋಕ್ಕೆ ಹೋಗ್ಬೇಡಿ. ಈ ದಿಕ್ಕುಗಳನ್ನು ನಾನು ಹೇಳಿದ್ದೀನಿ, ಆ ದಿಕ್ಕುಗಳ ಬಗ್ಗೆ ಗಮನ ಇರಲಿ. ನಾನು ಹೇಳಿದಂಥ ಪೋಸ್ಟರ್ಗಳನ್ನು ಮಾಡಿ ಹಚ್ಚಿ ಅಂಟಿಸಿ, ಅವ್ರ ಜೊತೆ ಮಾತಾಡಿ, ಮತ್ತು ಅವರ ಸಹವಾಸವನ್ನು ಕೂಡ ಸ್ವಲ್ಪ ಗಮನಿಸಿ, ಯಾರ ಜೊತೆ ಇದ್ದಾರೆ ಮಕ್ಕಳು. ಎಸ್ಪೆಷಲಿ ನಿಮ್ಮ ಮಕ್ಕಳು ಈ 7ನೇ ಕ್ಲಾಸ್ ಬಂದರೆ ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ವಿಮುಖರಾಗ್ತಿದ್ದಾರೆ ವಿದ್ಯಾಭ್ಯಾಸದಿಂದ. ತುಂಬ ಜನ ತಾಯಂದಿರು ಹೇಳ್ತಿದ್ದಾರೆ, ಮತ್ತು ಎಷ್ಟೋ ಕಡೆ ಶಾಲೆಯಲ್ಲೂ ಕೂಡ ಪನಿಷ್ಮೆಂಟ್ ಕೂಡ ಆಗಿದೆ. ಇವರು 8ನೇ ಕ್ಲಾಸಿಗೆ ಬಂದುಬಿಟ್ರೆ ಸ್ವಲ್ಪ ಮಕ್ಕಳು ಪ್ರೌಢಾವಸ್ಥೆಗೆ ಬರ್ತಾರೆ, 8, 9, 10ಕ್ಕೆ. ಆ ಪ್ರೌಢಾವಸ್ಥೆಯಲ್ಲಿ ದೈಹಿಕವಾಗಿ ಬದಲಾವಣೆಗಳಾಗುತ್ತೆ, ಮಾನಸಿಕವಾಗಿಯೂ ಕೂಡ ಬದಲಾವಣೆಗಳಾಗುತ್ತೆ. ಆ ಸಂದರ್ಭದಲ್ಲಿ ಮಕ್ಕಳು ಈ ಒಂದು ಏನು ವಿದ್ಯಾಭ್ಯಾಸದ ಹಾದಿ ಇದೆ ಇದನ್ನು ಬಿಟ್ಕೊಟ್ಟು ಬೇರೆ ಹೋಗುವಂಥ ಚಾನ್ಸಸ್ ತುಂಬ ಇದೆ. ಆ ರೀತಿ ಎಲ್ಲೂ ಆಗೋದು ಬೇಡ. ಎಲ್ಲ ಮಕ್ಕಳು ಚೆನ್ನಾಗಿರಲಿ, ಆ ಮಕ್ಕಳೇ ಮುಂದಿನ ಭವಿಷ್ಯ. ಆದ್ದರಿಂದ ಆ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸಬೇಕು ಅಂಥೇಳಿ ಇದೊಂದು ಮಾಡಿದ್ದೀನಿ. ಜೊತೆಗೆ ಯಾರ್ಯಾರ ಕುಟುಂಬದಲ್ಲಿ ತುಂಬ ಜನ ಈ ಇಸ್ಪೇಟ್ ಆಡ್ತಾರೆ, ಇಸ್ಪೇಟ್ ತುಂಬ ಕೆಟ್ಟದ್ದು ಅಂತ ಹೇಳ್ತಾರೆ. ಆ ಇಸ್ಪೇಟನ್ನು ಕೂಡ ಆಡ್ತಾರಲ್ವ, ಅವ್ರಿಗೂ ಕೂಡ ಇದನ್ನು ಮಾಡಿ ಇಡಿ. ಅವ್ರ ಮನೆಯಲ್ಲಿ ಆಡಲ್ಲ ರೀ, ಹೊರಗಡೆ ಆಡ್ತಾರೆ, ಆಡಲಿಯಪ್ಪ ನೀವು ಅಲ್ಲಿರಿ, ಅವ್ರೆಲ್ಲಿ ಅವ್ರನ್ನ ಅಲ್ಲೇ ಕೂರ್ಸೋಕೆ ಟ್ರೈ ಮಾಡಿ. ನಾನು ಹೇಳ್ತೀನಿ ಕೇಳಿ, ಆ ದಿಕ್ಕಿನಲ್ಲೇ ಅವ್ರು ಕೂರ್ಸೋಕೆ ಟ್ರೈ ಮಾಡಿ. ಅವ್ರು ಬಂದಲ್ಲಿ ಕೂತ್ಕೊಂಡ್ರೆ ಅವ್ರು ಬರೀತಿರ್ತಾರೆ ಅಲ್ಲಿ ಮನೆ, ಇಲ್ಲಿ ಎಲ್ಲರೂ ಕೂತ್ಕೊಂಡು ನೋಡ್ತಿರ್ತಾರೆ, ಏನೋ ಮಾಡ್ತಿರ್ತಾರೆ, ಆ ಚೇರಲ್ಲಿ ಅವ್ರು ಕೂತ್ಕೊಂಡು ಟ್ರೈ ಮಾಡಿ. ಆದ್ದರಿಂದ ನೀವು ಇದನ್ನು ಪಾಲಿಸಿದ್ರೆ 100ಕ್ಕೆ 100 ಅವ್ರಿಗೆಲ್ಲ ಸರಿಯಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.